ಜಲಿಲ್ಲ, ಜೈಲಿಗಂಜಲಿಲ್ಲ, ಗುಂಡಿಗಂಜಲಿಲ್ಲ. ಲಕ್ಷ ಲಕ್ಷ ವೀರ ಯೋಧರು ಕನ್ನಡವ ಕಾಯುತ್ತಿಹರು, ಗೌಡ್ರು ಕರಡಿಯಲ್ಲಿ ಪಳಗಿದವರು.
ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರು ಸಮರ ಸಿಂಹ ಶ್ರೀಯುತ ಟಿ.ಎ. ನಾರಾಯಣಗೌಡರನ್ನ ಜೋರು ಚಪ್ಪಾಳೆ ಮುಖೇನ ನಾವು ನೀವುಗಳೆಲ್ಲರೂ ಕೂಡ ಕನ್ನಡದ ಮನಸ್ಸುಗಳು ವೇದಿಕೆಯ ಮುಂಭಾಗದಲ್ಲಿ ಎದುರು ನೋಡೋಣ. ಆತ್ಮೀಯ ಬಂಧುಗಳೆಲ್ಲರೂ ಕೂಡ ಚಪ್ಪಾಳೆಯ ಸಾಥ್ ನೀಡೋಣ. ಇದು ಬೆಳಗಾವಿಯಲ್ಲಿ ಮೊಳಗುತ್ತಿದೆ ಕನ್ನಡ ದೀಕ್ಷಾ ಪ್ರತಿಜ್ಞಾ ಸ್ವೀಕಾರ ಸಮಾರಂಭ. ಕನ್ನಡದ ಮನಸ್ಸುಗಳನ್ನ ಮತ್ತಷ್ಟು ಜಾಗೃತಗೊಳಿಸಿ ಕನ್ನಡದ ಕೂಗನ್ನ ವಿಶ್ವ ಮಟ್ಟದಲ್ಲಿ ಹಾರಿಸಬಲ್ಲಂತಹ ಒಂದು ಅತ್ಯುನ್ನತ ಕಾರ್ಯ. ಜೊತೆಯಲ್ಲಿ ಕಾರ್ಯಕ್ರಮದಲ್ಲಿ ಪರಮ ಪೂಜ್ಯ ಜಗದ್ಗುರುಗಳು ಕೂಡ ಭಾಗಿಯಾಗಿದ್ದಾರೆ. ಅವರಿಗೂ ಕೂಡ ವೇದಿಕೆ ಮುಂಭಾಗದಲ್ಲಿ ಆಸೀನರಾಗೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ದಯಮಾಡಿ ಆ ಕಾರ್ಯಕರ್ತರೆಲ್ಲರೂ ಕೂಡ ಆಸೀನರಾಗಬೇಕಾಗಿ ವಿನಂತಿಸ್ಕೊಳ್ತಿದ್ದೇವೆ. ತಮ್ಮೆಲ್ಲರ ಬಳಿಯೂ ಕೂಡ ಮಾನ್ಯ ಅಧ್ಯಕ್ಷರು ಮಾತನಾಡ್ತಾರೆ. ಈಗ ಫೋಟೋಗಾಗಿ ಮುಗಿ ಬೀಳುವುದು ಬೇಡ, ದಯಮಾಡಿ ಸಹಕರಿಸಬೇಕು. ಎಲ್ಲ ಕಾರ್ಯಕರ್ತ ಬಂಧುಗಳು ದಯಮಾಡಿ ತಮ್ಮ ತಮ್ಮ ಸ್ಥಳವನ್ನ ನಿಗದಿ ಮಾಡಿಕೊಂಡು ಕುಳಿತುಕೊಳ್ಬೇಕು. ದಯಮಾಡಿ ಎಲ್ಲರೂ ಕೂಡ ಸಹಕರಿಸಬೇಕು. ಸಿರಿಗನ್ನಡಂ, ಸಿರಿಗನ್ನಡಂ, ಸಿರಿಗನ್ನಡಂ. ಆತ್ಮೀಯ ಕನ್ನಡ ಮನಸ್ಸುಗಳೇ, ಕಾರ್ಯಕ್ರಮವನ್ನು ಪ್ರಾರಂಭ ಮಾಡುವ ಮೊದಲು ನಮ್ಮೊಂದಿಗೆ ನಾಡಿನ ಪ್ರಖ್ಯಾತ ಗಾಯಕರಾಗಿರುವಂತಹ ಕಡಬಗೆರೆ ಮುನಿರಾಜು ಹಾಗೂ ಅವರ ತಂಡದವರಿದ್ದಾರೆ. ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾಗಿರುವಂತಹ ಶ್ರೀಯುತ ಟಿ.ಎ. ನಾರಾಯಣಗೌಡರ ಕುರಿತಾಗಿ ಕಡಬಗೆರೆ ಮುನಿರಾಜುರವರೇ ರಚಿಸಿರುವ, ಸಿದ್ಧಪಡಿಸಿರುವ ಒಂದು ಗೀತೆಯನ್ನ ಪ್ರಸ್ತುತಪಡಿಸ್ತಾರೆ. ದಯಮಾಡಿ ಎಲ್ಲರೂ ಕೂಡ ಸಾವಧಾನದಿಂದ ಕುಳಿತು ಅದಕ್ಕೆ ಕಿವಿಯಾಗಬೇಕು. ಕಡಬಗೆರೆ ಮುನಿರಾಜು ಅವರಿಗೆ ಪುತ್ರಿ ಗಾಯಕಿ ಚಿತ್ರಶ್ರೀ ಮುನಿರಾಜು ಕೂಡ ಸಾಥ್ ನೀಡ್ತಿದ್ದಾರೆ. ದಯಮಾಡಿ ಎಲ್ಲರೂ ಕೂಡ ವೇದಿಕೆ ಮುಂಭಾಗದಿಂದ ಸ್ವಲ್ಪ ಸ್ವಲ್ಪ ತೆರವು ಮಾಡಬೇಕು ಪ್ಲೀಸ್. ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಪರ ಸಂಘಟನೆಗಳ ಒಕ್ಕೂಟ ಬೆಳಗಾವಿ ಜಿಲ್ಲಾ ಘಟಕ ಇಂದು ಬೆಳಗಾವಿಯಲ್ಲಿ ಕನ್ನಡ ದೀಕ್ಷಾ ಪ್ರತಿಜ್ಞಾ ಸ್ವೀಕಾರ ಸಮಾರಂಭವನ್ನ ಏರ್ಪಡಿಸಿದೆ. ಕನ್ನಡಕ್ಕಾಗಿ ದೀಕ್ಷೆಯನ್ನು ಪಡೆಯೋದಕ್ಕೆ ಬಂದಿರುವಂತಹ ಎಲ್ಲ ಸಹೃದಯ ಕನ್ನಡ ಮನಸ್ಸುಗಳಿಗೆ ಅನಂತ ಅನಂತ ಸ್ವಾಗತವನ್ನ ತಮ್ಮದೇ ಚಪ್ಪಾಳೆ ಮುಖೇನ ಕೋರ್ತಿದ್ದೇವೆ. ವೇಣುಗ್ರಾಮ ಬೆಳ್ಳಗಿನ ಆವಿಯಿಂದ ಬೆಳಗಾವಿಯಾಗಿ ವೀರ ವನಿತೆಯ ನಾಡಿನಲ್ಲಿ ಸಾಕಷ್ಟು ಸಾಹಸ ಗಾಥೆಯ ಕಥೆಯನ್ನ ಮೂಡಿಸಿ ಬೆಳಗಾವಿ ಎಂದರೆ ವೀರಭೂಮಿ, ಕಿತ್ತೂರು ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ ಎಂಬ ಪ್ರತೀಕಕ್ಕೆ ಹೆಸರುವಾಸಿಯಾದಂತಹ ನೆಲ ನಿಮ್ಮದೇ ಬೆಳಗಾವಿ. ಬೆಳಗಾವಿಯ ಕಣಕಣದಲ್ಲೂ ಕನ್ನಡದ ಅಣುವಿದೆ. ಆ ಕನ್ನಡದ ಅಣುವಿಗೆ ಜೀವಂತಿಕೆಯ ಸ್ವರೂಪ ನೀಡಿದಂತಹ ಕರ್ನಾಟಕ ರಕ್ಷಣಾ ವೇದಿಕೆಯ ಕರ್ತೃ ಟಿ.ಎನ್. ನಾರಾಯಣಗೌಡರು ವೇದಿಕೆಯಲ್ಲಿದ್ದಾರೆ. ಬಂಧುಗಳೇ, ಅಡಿಗರ ಮಾತಿನಲ್ಲಿ ಹೇಳ್ತಾರೆ ನೋಡಿ, ಕಟ್ಟುವೆವು ನಾವು ಹೊಸ ನಾಡೊಂದನು ರಸದ ಬೀಡೊಂದನು, ಕಟ್ಟುವೆವು ನಾವು ನಾಡೊಂದನು ರಸದ ಬೀಡೊಂದನು, ಹೊಸ ನೆತ್ತರು ಕುಕ್ಕಿ ಆರಿ ಹೋಗುವ ಮುನ್ನ, ಹರೆಯದೀ ಮಾಂತ್ರಿಕನ ಮಾಟ ಮುಸುಳುವ ಮುನ್ನ, ಉತ್ಸಾಹ ಸಾಹಸದ ಉತ್ತುಂಗ ವೀಚಿಗಳ ಈ ಕ್ಷುಬ್ಧ ಸಾಗರವು ಬತ್ತಿ ಹೋಗುವ ಮುನ್ನ, ಕಟ್ಟುವೆವು ನಾವು ಹೊಸ ನಾಡೊಂದನು. ಯಾವಾಗ ಸಾಗರವು ಬತ್ತಿ ಹೋಗುತ್ತೆ ಅಂದಾಗ 26 ವರ್ಷಗಳ ಹಿಂದೆ ಹುಟ್ಟಿಕೊಂಡದ್ದು ಕರ್ನಾಟಕ ರಕ್ಷಣಾ ವೇದಿಕೆ. ಪ್ರಾಯಶಃ ಬೆಳಗಾವಿಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡಿದಂತಹ ಮಹೋನ್ನತ ಕೆಲಸದ ಬಗ್ಗೆ ನನಗಿಂತ ಸೊಗಸಾಗಿ ತಾವು ಬೆಳಗಾವಿ ಮಂದಿ ಚಲೋ ಹೇಳ್ತೀರಿ, ಹೌದಲ್ರಿ? ಹಾ, ಹೌದ್ರಿ. ಮತ್ತ ಕಾರ್ಯಕ್ರಮ ಪ್ರಾರಂಭ ಮಾಡೋಣ. ಕಾರ್ಯಕ್ರಮದ ಆರಂಭದಲ್ಲಿ ನಾಡಗೀತೆಯ ಮುನ್ನುಡಿಯನ್ನ ಕಡಬಗೆರೆ ಮುನಿರಾಜು ಮತ್ತು ತಂಡ ಬರೀತಾರೆ. ಇದೀಗ ತಾವೆಲ್ಲರೂ ಎದ್ದು ನಿಂತು ಯುಗದ ಕವಿ, ಜಗದ ಕವಿ, ರಾಷ್ಟ್ರಕವಿ ಕುವೆಂಪು ವಿರಚಿತ ನಾಡಗೀತೆ ಪ್ರಸ್ತುತಿ.
ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾಲೆ ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ
ಭಾರತ ಜನನಿಯ ತನುಜಾತೆ.
ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ, ರನ್ನ ಷಡಕ್ಷರಿ ಪೊನ್ನ ಪಂಪಲ ಕುಮಿಪತಿ ಜನ್ನ, ಕುಮಾರ ವ್ಯಾಸರ ಮಂಗಳಧಾಮ, ಕವಿ ಕೋಗಿಲೆಗಳ ಪುಣ್ಯಾರಾಮ, ನಾನಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ. ತೈಲಪ ಹೊಯ್ಸಳರಾಳಿದ ನಾಡೆ, ಡಂಕಣ ಜಕಣರ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗ ಕಾವೇರಿಯವರ ರಂಗ, ಚೈತನ್ಯ ಪರಮಹಂಸ ವಿವೇಕರ
ಭಾರತ ಜನನಿಯ ತನುಜಾತೆ.
ಸರ್ವ ಜನಾಂಗದ ಶಾಂತಿಯ ತೋಟ,
ರಸಿಕರ ಕಂಗಳ ಸೆಳೆಯುವ ನೋಟ,
ಹಿಂದೂ ಕ್ರೈಸ್ತ ಮುಸಲ್ಮಾನ
ಪಾರಸಿಕ ಜೈನರುದ್ಯಾನ, ಜನಕನ ಹೋಲುವ ದೊರೆಗಳ ಧಾಮ, ಗಾಯಕ ವೈಣಿಕರ ರಾಮ.
ಕನ್ನಡ ನುಡಿ ಕುಣಿದಾಡುವ ಗೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ಕನ್ನಡ ಯಾಕೆ ಬೇಕು, ಕನ್ನಡದ ದೀಕ್ಷೆ ಹೇಗಿರಬೇಕು ಅನ್ನುವಂತಹ ಕುರಿತಾದಂತಹ ಗೀತೆಯೊಂದಿಗೆ ನಾವಿವತ್ತು ಕನ್ನಡ ದೀಕ್ಷೆಯನ್ನ, ಪ್ರತಿಜ್ಞೆಯನ್ನ ಸ್ವೀಕಾರ ಮಾಡೋಣ. ಎಲ್ಲರೂ ತಮ್ಮ ತಮ್ಮ ಕೈಗಳನ್ನ ಮುಂದೆ ಮಾಡಿ, ಬಲಗೈಯನ್ನ ಮುಂದೆ ಮಾಡಿ. ದೀಕ್ಷೆಯ ತೊಡು ಹಿಂದೆ ಈ ಹಾಡು ಮೊಳಗಲಿದೆ. ತಾವೆಲ್ಲರೂ ಆ ಹಾಡಿನ ಅರ್ಥವನ್ನ ನಿಮ್ಮೊಳಗೆ ಜೀವಿಸುತ್ತಾ ದೀಕ್ಷೆಯನ್ನ ಪಡೆಯಿರಿ.
ಕನ್ನಡ ಕನ್ನಡ. ದೀಕ್ಷೆಯ ತೊಡು ಹಿಂದೆ, ಕಂಕಣ ಕಟ್ಟಿಂದೆ, ಕನ್ನಡ ನಾಡೊಂದೇ ಇನ್ನೆಂದೂ ತಾನೊಂದೇ. ದೀಕ್ಷೆಯ ತೊಡು ಹಿಂದೆ, ಕಂಕಣ ಕಟ್ಟಿಂದೆ, ಕನ್ನಡ ನಾಡೊಂದೇ. ದೀಕ್ಷೆಯ ತೊಡು ಹಿಂದೆ, ಕನ್ನಡ ನಾಡೊಂದೇ, ಕಂಕಣ ಕಟ್ಟಿಂದೆ. ನೃಪತುಂಗನ ದೊರೆ ಮುಡಿ ಸಾಕ್ಷಿ, ಪಂಪನ ಪದಧೂಳಿಯ ಸಾಕ್ಷಿ, ಕೂಡಲ ಸಂಗನ ಅಡಿ ಸಾಕ್ಷಿ, ಗದುಗಿನ ಕವಿದೇವನ ಸಾಕ್ಷಿ, ಇಡು ಸಹ್ಯಾದ್ರಿಯ ಮೇಲಾಣೆ, ಇಡು ಕಾವೇರಿ.
ಮೇಲಾಣೆ. ಇಡು ಚಾಮುಂಡಿಯ ಮೇಲಾಣೆ, ಇಡು ಗೊಮ್ಮಟ ಗುರುದೇವಾಣೆ. ದೀಕ್ಷೆಯ ತೊಡು ಹಿಂದೆ, ಕಂಕಣ ಕಟ್ಟಿಂದೆ, ಕನ್ನಡ ನಾಡೊಂದೇ, ಹಿಂದೆಂದೂ ತಾನೊಂದೇ. ದೀಕ್ಷೆಯ ತೊಡು ಹಿಂದೆ, ಕಂಕಣ ಕಟ್ಟಿಂದೆ, ಕನ್ನಡ ನಾಡೊಂದೇ. ದೀಕ್ಷೆಯ ತೊಡು ಹಿಂದೆ, ಕನ್ನಡ ನಾಡೊಂದೇ, ಕಂಕಣ ಕಟ್ಟಿಂದೆ. ಕಾಣಲಿ ಕನ್ನಡ ವ್ಯೋಮಾಕ್ಷಿ, ನಿಲ್ಲಲಿ ರವಿಚಂದ್ರನ ಸಾಕ್ಷಿ, ಕೇಳಲಿ ಕನ್ನಡ ಪಶು ಪಕ್ಷಿ, ಸರ್ವದೇವರು ಶ್ರೀ ಸಾಕ್ಷಿ. ಇಡು ನಿನ್ನಯ ಸತಿಯಾಣೆ, ಇಡು ನಿನ್ನಯ ಪತಿಯಾಣೆ. ಮಕ್ಕಳ ಮೇಲಾಣೆ, ಅಕ್ಕರೆ ಮೇಲಾಣೆ, ಗುರುದೇವರ ಆಣೆ. ನನ್ನಾಣೆ ನಿನ್ನಾಣೆ, ಮಕ್ಕಳ ಮೇಲಾಣೆ, ಅಕ್ಕರೆ ಮೇಲಾಣೆ, ಕೊಡು ದೀಕ್ಷೆಯ, ಇಡು ರಕ್ಷೆಯ. ದೀಕ್ಷೆಯ ತೊಡು ಹಿಂದೆ, ದೀಕ್ಷೆಯ ತೊಡು ಹಿಂದೆ, ಕಂಕಣ ಕಟ್ಟಿಂದೆ, ಕನ್ನಡ ನಾಡೊಂದೇ, ಹಿಂದೆಂದೂ ತಾನೊಂದೇ. ದೀಕ್ಷೆಯ ತೊಡು ಹಿಂದೆ, ಕಂಕಣ.